ಇದೇನು ರೌಡಿ ಸರ್ಕಾರವ? ಮಾದಿಗರ ವಿರುದ್ಧ ಸರ್ಕಾರ ಫೋನ್ ಕರೆಗಳ ಮೂಲಕ ದಬ್ಬಾಳಿಕೆ ನಡೆಸುತ್ತಿದೆ ಎಂದ BR Bhaskar Prasad.
ಮತ್ತೆ KPSC ದತ್ತಾಂಶಗಳಿದ್ದಾವೆ. ಇದೆಲ್ಲವನ್ನು ಅವರೇಜ್ ಆಗಿ ತೆಗೆದ್ರೆ ದತ್ತಾಂಶ ಅದೇನೇ ದತ್ತಾಂಶ. ಅದನ್ನಿಟ್ಕೊಂಡು ಮಧ್ಯಂತರ ವರದಿನಲ್ಲಿ ನೀವು ಒಳ ಮೀಸಲಾತಿಯನ್ನು ಜಾರಿಗೊಳಿಸಿ ಮತ್ತೆ ಮುಂದಿನ ಏನೋ ಜಾತಿ ಜನಸಂಖ್ಯೆಗೆ ಅನುಗುಣವಾಗಿ ಬರುವಂತಹ ಪರ್ಸೆಂಟೇಜ್ ಮೇಲೆ ಈ ಒಂದು ಮೀಸಲಾತಿ ಪ್ರಮಾಣವನ್ನ ಮತ್ತೆ ಬದಲು ಮಾಡ್ತೀವಿ ಅಂತ ಒಂದು ಕಂಡೀಷನ್ಸ್ ಹಾಕೊಳ್ಳಿ. ಯಾವ ಯಾವ ಕೋರ್ಟ್ ತಡೀತದೆ ನೋಡಿ ಬರ್ತೀನಿ ನಾನು. ಈ ದೇಶದ ಯಾವ ಕೋರ್ಟ್ ನಿಮ್ಮ ಡಿಸಿಷನ್ ಡಿನೈ ಮಾಡ್ತೆ ನಾನು ನೋಡ್ತೀನಿ. ಸುಮ್ಮನೆ ಸುಳ್ಳು ಹೇಳ್ಕೊಂಡು ಕೋರ್ಟು ಅದು ಇದು ಅಂತ ನೆಪ ಹೇಳ್ಕೊಂಡು 6 ತಿಂಗಳಿಂದ ಸತತವಾಗಿ 10 ತಿಂಗಳಾಯ್ತು. ಏನೋ ಆಗಸ್ಟ್ 1ನೇ ತಾರೀಕು ಸುಪ್ರೀಂ ಕೋರ್ಟ್ ಆದೇಶ ಬಂದಿದ್ದು, 10 ತಿಂಗಳಾಯ್ತು. ತೆಲಂಗಾಣದಲ್ಲಿ ಆಗೋಯ್ತು ಒಂದೇ ತಿಂಗಳಿಗೆ, ಆಂಧ್ರದಲ್ಲಿ ಆಗೋಯ್ತು ಒಂದೇ ತಿಂಗಳಿಗೆ, ಕರ್ನಾಟಕದವರಿಗೆ 10 ತಿಂಗಳು ಬೇಕೇನ್ರಿ? ಇಷ್ಟು ದಡ್ರೇನ್ರಿ ನೀವು? ಈ ಸರ್ಕಾರದ ಅಧಿಕಾರಿಗಳು ಅಷ್ಟು ದಡ್ರಿದಾರ? ದತ್ತಾಂಶ ತೆಗೆಯೋದಕ್ಕೆ ತಾಕತ್ತಿಲ್ವಾ? ತೆಗಿತಾರೆ, ಆಗತ್ತೆ. ಕರ್ನಾಟಕದ ಪೊಲೀಸು, ಕರ್ನಾಟಕದ ಕಾನೂನು ಇಲಾಖೆ, ಕರ್ನಾಟಕದ ಅಧಿಕಾರಿಗಳ ವರ್ಗದ ಕ್ಷಮತೆ ಕಮ್ಮಿ ಏನಲ್ಲ. ಇದೆಲ್ಲವನ್ನು ಇಟ್ಕೊಂಡು ಮೋಸ ಮಾಡ್ತಾ ಇದ್ದೀರಿ, ಅನ್ಯಾಯ ಮಾಡ್ತಾ ಇದ್ದೀರಿ. ಕೊನೆಯದಾಗಿ ನನ್ನ ಸಮುದಾಯದ ಸಚಿವ, ಮಾಜಿ ಸಚಿವ ಆಂಜನೇಯವರನ್ನ ಅಕ್ಷರಶಃ ಊರು ಊರು ಅಲಿಸ್ತಾ ಇದ್ದೀರಿ ನಿಮ್ಮ ಸರ್ಕಾರದ ಮಾನವನ್ನ ಕಾಪಾಡ್ಕೊಳ್ಳೋದಕ್ಕೆ. ಬಂಧುಗಳೇ, ಜೂನ್ 9ನೇ ತಾರೀಕು ಬೆಂಗಳೂರಿನಲ್ಲಿ ಏನು ಮಹಾ ಸಂಘರ್ಷ ಸಮಾವೇಶ ನಡೆಯುತ್ತೆ, ಇದಕ್ಕೆ ಲಕ್ಷಗಟ್ಟಲೆ ಜನ ಬರಬೇಕು. ನೀವು ನಮ್ಮ ಅಳಿವು ಮತ್ತೆ ಉಳಿವಿನ ಪ್ರಶ್ನೆ ಇದಾಗಿದೆ. ನಮ್ಮ ಅಳಿವು ಮತ್ತೆ ಉಳಿವಿನ ಪ್ರಶ್ನೆ ಇದಾಗಿದೆ. ನಾವು ಈ ಹೋರಾಟದಲ್ಲಿ ಸೋಲ್ತೀವಿ ಅಂತಂದ್ರೆ ಅದು ನನ್ನೊಬ್ಬನ ಸೋಲಲ್ಲ, ಯಾಕಂದ್ರೆ ಅದು ನನ್ನೊಬ್ಬನ ಹೋರಾಟ ಅಲ್ಲ. ನನ್ನೊಬ್ಬನ ಹೋರಾಟ ನನ್ನ ಕುಟುಂಬದಲ್ಲಿ ಇರ್ತದೆ. ನನ್ನ ಸಂಪಾದನೆ, ನನ್ನ ಮಾನ ಮರ್ಯಾದೆ ಎಲ್ಲ ನನ್ನ ಕುಟುಂಬಕ್ಕೆ ಸಂಬಂಧಪಟ್ಟಿರ್ತದೆ. ಈ ಹೋರಾಟ ಸಮಸ್ತ ಮಾದಿಗರ ಹೋರಾಟ. ಈ ಹೋರಾಟದಲ್ಲಿ ನಾವು ಸೋತ್ರೆ ಖಂಡಿತವಾಗಲೂ ಕರ್ನಾಟಕದ ಮಾದಿಗರು ಸೋತಂಗಾಗ್ತದೆ. ಗ್ರಾಮ ಸಹಾಯಕರು, ಅಂಗನವಾಡಿ ಕಾರ್ಯಕರ್ತರು ಒಂದೇ ವಾರದಲ್ಲಿ ಸಮೀಕ್ಷೆ ಮಾಡ್ಕೊಡ್ತಾರೆ. ಸುಮಾರು 58,000 ಜನರನ್ನ ನೀವು ಬೀದಿಗಿಳಿಸಿದಿರಿ. ಆ ಸರಿಯಾದ ಒಂದು ಆಪ್ ಅನ್ನ ಡೆವಲಪ್ ಮಾಡದೆ, ಆ ಒಂದು ಏನದು ಆ ಕೋರ್ ಕಮಿಟಿಯಲ್ಲಿ ಒಬ್ಬ ಮಾದಿಗರನ್ನ ಇಟ್ಕೊಳ್ಳದೆ ಎಷ್ಟ್ರಿ ಅನ್ಯಾಯ ಮಾಡ್ತಾ ಇದ್ರಿ, ಎಷ್ಟ್ರಿ ಅನ್ಯಾಯ ಮಾಡ್ತಾ ಇದ್ರಿ. ಈ ಅನ್ಯಾಯವನ್ನ ಕೇಳೋದಕ್ಕೆ ಮಾದಿಗರು ಬೆಂಗಳೂರಿಗೆ ಹೊರಟ್ರೆ ನಿಮ್ಮ ಆ ರಣಹೇಡಿ ಮಿನಿಸ್ಟರ್ ಯಾರತ KH Muniyappa, RB Timmapur, ಇವ್ರ ಮೂಲಕ ಫೋನ್ಗಳು ಮಾಡಿ ಬೆದರಿಸ್ತೀರಲ್ರಿ ನೀವು. ಒಂದು ಸರ್ಕಾರ ರೌಡಿಸಂ ಮಾಡ್ತದೇನ್ರಿ ಸರ್ಕಾರ ಇದು? ರೌಡಿ ಸರ್ಕಾರನೇನ್ರಿ ನಿಮ್ದು? ರೌಡಿಗಳೇನ್ರಿ ನೀವು? ಹೋರಾಟಗಾರರಿಗೆ ಫೋನ್ ಮಾಡಿ ಬೆದರಿಸ್ತೀರೇನ್ರಿ ನೀವು? ಮಿಸ್ಟರ್ KH, ಸರ್ಕಾರದ ಬೂಟ್ ತೆಕ್ಕೋರು ನೀವು, ನಿಮ್ಮ ಪಕ್ಷದ ಗುಲಾಮ್ಗಿರಿ ಮಾಡೋರು ನೀವು. RB Timmapur, ಫೋನ್ಗಳು ಮಾಡಿ ಹೋರಾಟಗಾರರಿಗೆ ಎದುರಿಸ್ತೀರೇನ್ರಿ ನೀವು? ಜನ ಕರ್ಕೊಂಬರ್ಬೇಡಿ, ನಾಳೆ ದಿನ ನಮ್ಮ ಸರ್ಕಾರ ನಿಮ್ ಕೆಲಸಗಳನ್ನ ಮಾಡ್ಕೊಳ್ಳಲ್ಲ ಅಂತ ಪರ್ಸನಲ್ ಆಗಿ ಎದುರಿಸ್ತೀರೇನ್ರಿ? ಮತ್ತೆ ದುಡ್ಡುಗಳು ಕೊಟ್ಟು ಕಾರ್ಯಕ್ರಮ ಮಾಡಿಸ್ತೀರೇನ್ರಿ? ಏನ್ ಇಡಿಯಟ್ಗಳಿರ್ತೀರಿ ಸ್ನೇಹಿತರೆ? ಇಡೀ ಸರ್ಕಾರಕ್ಕೆ ಸರ್ಕಾರವೇ ಇವತ್ತು ನಮ್ಮ ಮೇಲೆ ಮುಗಿಬಿದ್ದಿದೆ.
ಇಡೀ ಸರ್ಕಾರಕ್ಕೆ ಸರ್ಕಾರವೇ ನಮ್ಮ ಮೇಲೆ ಮುಗಿಬಿದ್ದಿದೆ, ನಮ್ಮನ್ನ ತಡಿಬೇಕು ಅಂತ. ಆದ್ರೆ ನಾವು ಗಟ್ಟಿಗರೇನಿದ್ದೀವಿ, ಎದೆ ಗಟ್ಟಿ ಮಾಡ್ಕೊಂಡು ಹೊರಟಿದ್ದೀವಿ. 9ನೇ ತಾರೀಕು ಬೆಂಗಳೂರಿನಲ್ಲಿ ಕಾರ್ಯಕ್ರಮ ಆಗುತ್ತೆ, ಲಕ್ಷಾಂತರ ಜನ ಬರ್ತಾರೆ, ಈ ಸರ್ಕಾರವನ್ನ ಪ್ರಶ್ನೆ ಮಾಡ್ತಾರೆ. ನನ್ನ ಸಣ್ಣ ಮಲ್ಲಿಯಪ್ಪ ಅವರು ಏನೋ ಬರೆದಿದ್ದಾರೆ, ಎಲ್ಲ ನಾಟಕ ಮಾಡ್ತಿದ್ದಾರೆ, ಎಲ್ಲ ದತ್ತಾಂಶ ಇದೆ, ಇವಾಗ ಜಾರಿ ಮಾಡಿದ್ರೆ ಅದರ ಕ್ರೆಡಿಟ್ ಕ್ರಾಂತಿಕಾರಿ ಹೋರಾಟಗಾರರಿಗೆ ಹೋಗುತ್ತೆ. ಅಪ್ಪ, ಕ್ರೆಡಿಟ್ ನಮಗೆ ಬೇಡ ಮಲ್ಲಿಯಪ್ಪನವರೇ, ನಮ್ಗೆ ಯಾವ ಕ್ರೆಡಿಟ್ ಬೇಡ, ನನ್ನ ಸಮುದಾಯಕ್ಕೆ ನ್ಯಾಯ ಕೊಡ್ಲಿ ಸಾಕು. ನನ್ನ ಸಮುದಾಯಕ್ಕೆ ನ್ಯಾಯ ಕೊಟ್ರೆ ಅದೇ ದೊಡ್ಡ ಕ್ರೆಡಿಟ್, ನಂಗೆ ಯಾವ ಕ್ರೆಡಿಟ್ ಬೇಡ. ಮತ್ತೆ ಅವತ್ತು ಬ್ಯಾಕ್ಲಾಗ್ ಸ್ಟಾಪ್ ಆಯ್ತು, ಮತ್ತೆ ಹೊಸ ನೇಮಕಾತಿಗಳು ಸ್ಟಾಪ್ ಆಯ್ತು ಅಂತಂದಾಗ ನಾನ್ ಮಾಡ್ಸಿದ್ದು, ನಾನ್ ಮಾಡ್ಸಿದ್ದು, ನಾನ್ ಮಾಡ್ಸಿದ್ದು ಅಂತ ಏನ ಆ ಲೆಟರ್ಗಳನ್ನ ಸೋಷಿಯಲ್ ಮೀಡಿಯಾಗಳಲ್ಲಿ ಹಂಚ್ಕೊಂಡು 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 ಅದ್ರ ಕ್ರೆಡಿಟ್ ತಗೊಳಕ್ ನೋಡಿದ್ರಲ್ಲ, ಅವ್ರಿಗೆ ಹೇಳ್ತೀವಿ, ಬಡ್ತಿ ಸ್ಟಾಪ್ ಮಾಡಿಸ್ರಿ, ಅದ್ರ ಕ್ರೆಡಿಟ್ ನೀವೇ ತಗೊಳ್ರಿ. ಯಾಕ್ರಿ ಮಾತಾಡ್ತಾ ಇಲ್ಲ ಈಗ? ನಮ್ಮ ಹೋರಾಟದಿಂದ ಯಾವುದೋ ಒಂದು ಫಲಿತಾಂಶ ಬಂದ ಕೂಡಲೇ ಅದು ನಂದು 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 ಅಂತ ಕ್ಲೈಮ್ ಮಾಡಕ್ ಬರ್ತಿರಲ್ಲ, ಈಗ ಯಾಕೆ ಮಾತಾಡ್ತಾ ಇಲ್ಲ ನೀವ್ ಯಾರು ಬಡ್ತಿ ಬಗ್ಗೆ? ಈಗ ನಾಳೆ ಬೆಳಗ್ಗೆ ಬಡ್ತಿದೇನಾದ್ರೂ ಕೂಡ ರದ್ದು ಆದೇಶ ಬಂದ್ರೆ ಆಗ ನಾನ್ ಮಾಡ್ಸಿದ್ದು, ನಾನ್ ಮಾಡ್ಸಿದ್ದು, ನಾನ್ ಮಾಡ್ಸಿದ್ದು. ಏನ್ ದರಿದ್ರ ಬಾಳ್ರಿ ನಿಮ್ದೆಲ್ಲ, ಕಾಂಗ್ರೆಸ್ನ ಬ್ರೋಕರ್ಗಳು. ಒಳ ಮೀಸಲಾತಿ ಹೆಸರಿನಲ್ಲಿ ಕಾಂಗ್ರೆಸ್ಗೆ ಬ್ರೋಕರ್ಗಿರಿ ಮಾಡ್ತಾ ಇದ್ರಲ್ರಿ ಕೆಲವರು. ನೀವೆಲ್ಲ ಮನುಷ್ಯರೇನ್ರಿ? ನೀವೆಲ್ಲ ಮನುಷ್ಯರ? ನಿಮ್ಗೆ ಮನುಷ್ಯತ್ವ ಇದೆಯಾ? ಅನ್ನ ತಿಂತೀರ ಹೊಟ್ಟೆಗೆ ನೀವು? ಒಂದು ಸಮುದಾಯವನ್ನ ಒಂದು ಪಕ್ಷಕ್ಕೆ ತಲೆ ಹಿಡಿಯೋ ಕೆಲಸ ಮಾಡ್ತಾರೇನ್ರಿ ಯಾರಾದ್ರೂ? ಈ ರೀತಿಯಾಗಿ ಅಧಿಕಾರ ಮತ್ತು ಹಣ ಸಂಪಾದನೆ ಮಾಡೋದಕ್ಕೆ ಬೇರೆ ನೂರಾರು ದಾರಿಗಳಿಲ್ವೇನ್ರಿ? ಹೋಗಿ ಮಾಡ್ಕೊಳ್ರಿ. ಯಾಕೆ ಚೀನಾ ಇದು ಬದುಕನ್ನ ಬದುಕ್ತಾ ಇದ್ದೀರಿ? ಸರ್ಕಾರಕ್ಕೆ ನಮ್ಮ ಮೇಲೆ ಮುಗಿ ಬಿದ್ದಿದೆ, ಸರ್ಕಾರಕ್ಕೆ ಸರ್ಕಾರವೇ ನಮ್ಮ ಮೇಲೆ ಮುಗಿ ಬಿದ್ದಿದೆ. ಜೂನ್ 9ನೇ ತಾರೀಕು ಕಾರ್ಯಕ್ರಮವನ್ನ ತಡಿಬೇಕು ಅಂತ ಬಹಳಷ್ಟು ದೊಡ್ಡ ಷಡ್ಯಂತ್ರಗಳು ಮಾಡ್ತಾ ಇದ್ದಾರೆ. ಪೊಲೀಸರು ಇಲ್ಲಿವರೆಗೂ ಪರ್ಮಿಷನ್ ಕೊಡ್ಲಿಲ್ಲ. ಕೊಡಬೇಕು, ಅದು ಹೆಂಗ್ ಕೊಡೋದಿಲ್ಲ ನಾವು ನೋಡ್ತೀವಿ. ಕಾನೂನು ಇಲ್ವಾ? ನಾವೇನು ದೊಬ್ಬಿ ಮಾಡ್ತಾ ಇದ್ದೀವ, ದಾಳಿ ಮಾಡ್ತಾ ಇದ್ದೀವ? ನ್ಯಾಯಯುತವಾಗಿ 60ನೇ ಮೆರವಣಿಗೆ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಸರ್ಕಾರ ಪರ್ಮಿಷನ್ ಕೊಡಬೇಕು. ಮತ್ತೆ ಈ KH Muniyappa ಮತ್ತು RB Timmapur ಯಾರ್ಯಾರಿಗೆಲ್ಲ ಫೋನ್ ಮಾಡಿ ಎದುರಿಸ್ತಾ ಇದಾರಲ್ಲ, ಆ ಫೋನ್ ರೆಕಾರ್ಡ್ಗಳು ಸಿಗ್ತವೆ ನಮ್ಗೀಗ. ಈಗ ಬರ್ತವೆ, ಇನ್ನು ಸ್ವಲ್ಪ ಹೊತ್ತಿಗೆ ಎಲ್ಲಾ ಫೋನ್ ರೆಕಾರ್ಡಿಂಗ್ಗಳು ಬರ್ತವೆ. ಯಾರ್ಯಾರಿಗೆ ಫೋನ್ ಮಾಡಿ ಎದುರಿಸಿದ್ರೆ ಆ ಫೋನ್ ರೆಕಾರ್ಡ್ಗಳನ್ನ ಇಟ್ಕೊಂಡು ನಾವು ಬೆದರಿಕೆಯ ದೂರುಗಳನ್ನ ದಾಖಲಿಸ್ತೀವಿ. ಪೊಲೀಸ್ನವರು ಆ ದೂರುಗಳನ್ನ ದಾಖಲಿಸ್ಕೋಬೇಕು. ಪೊಲೀಸ್ನವರು ಆ ದೂರುಗಳನ್ನ ದಾಖಲಿಸ್ಕೋಬೇಕು. ಇಲ್ಲದೆ ಹೋದ್ರೆ ಇದು ನಮ್ಮ ಶಾಂತಿಯುತವಾದ ಹೋರಾಟವನ್ನ ಕ್ರಾಂತಿ ಮಾರ್ಗಕ್ಕೆ ತಿರುಗಿಸಿದಂತಹ ಒಂದು ಕೆಟ್ಟ ಹೆಸರು ನಿಮ್ಗೆ ಬರುತ್ತೆ. ಸರ್ಕಾರವನ್ನು ನಂಬಬೇಡಿ, ಮತ್ತೆ ಎಚ್ ಆಂಜನೇಯ ಅವ್ರನ್ನ ಅವಮಾನಿಸಬೇಡಿ, ಅವ್ರನ್ನ ಬೀದಿ ಬೀದಿ ಅಲಿಸಬೇಡಿ. ಧನ್ಯವಾದ, thank you. Jai Bhim, Jai Madiga. ಸ್ನೇಹಿತರೆ, ಬಂಧುಗಳೇ, ಜೈ ಭೀಮ್, ಜೈ ಮಾದಿಗ. ಈಗ ಇಡೀ ಸರ್ಕಾರಕ್ಕೆ ಸರ್ಕಾರವೇ ನಮ್ಮ ಮೇಲೆ ಮುಗಿ ಬಿದ್ದಿದೆ. ಇದೊಂಥರ ಅಗ್ನಿ ಪರೀಕ್ಷೆಯ ಕಾಲ ಆಗ್ಬಿಟ್ಟಿದೆ ನಮಗೆ. ಈ ಒಳ ಮೀಸಲಾತಿ ಜಾರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕ್ಯಾಬಿನೆಟ್ನಲ್ಲಿ ಬಿಡಿಗಾಸಿನಷ್ಟು ಆ ಮಾತನ್ನು ಕೂಡ ಆಡೋದಕ್ಕೆ ಯೋಗ್ಯತೆ ಇಲ್ಲದೆ ಇರುವಂತಹ ಮಾದಿಗ ಸಮುದಾಯದ ಸಚಿವರಾದಂತಹ RB Timmapur ಮತ್ತೆ KH Muniyappa ಈಗ 9ನೇ ತಾರೀಕು, ಜೂನ್ 9ನೇ ತಾರೀಕು ನಮ್ಮ ಒಂದು ಪ್ರತಿಭಟನಾ ಸಮಾವೇಶ ಇದೆ. ಇದ್ರ ಬಗ್ಗೆ ಬಹಳ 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 ರಿಸ್ಕ್ ತೊಳಕೊಟ್ಟಿದ್ದಾರೆ. ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳ ಮಾದಿಗ ಮುಖಂಡರುಗಳಿಗೆ ಫೋನ್ ಮಾಡುವಂಥದ್ದು, ಈ ಕಾರ್ಯಕ್ರಮಕ್ಕೆ ಬರಬೇಡಿ ಅಂತ ಹೇಳುವಂಥದ್ದು, ಯಾರು ಸಹಕಾರ ನೀಡಬೇಡಿ, ಮತ್ತೆ ನಾಳೆ ದಿವಸ ನಮ್ಮ ಸಹಕಾರ ನಿಮ್ಗಿರಲ್ಲ ಅಂತ ಹೇಳುವಂಥದ್ದು, ಈ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ನಾನು ಹೇಳೋದು, ನೀವು ಸಚಿವರು ಈ ಸಮಾವೇಶದ ವಿರುದ್ಧ ನಿಲ್ಬೇಕಾಗಿಲ್ಲ, ನಿಮ್ಗೆ ಅದರ ಅಗತ್ಯ ಇಲ್ಲ. ನಾವು ಸಮುದಾಯ ಮತ್ತು ಸಮಾಜದ ಪರವಾಗಿ ಮಾತಾಡಿಕೊಂಡಿರುವಂತದ್ದು. ಇಲ್ಲ ಬರಬೇಡಿ, ಏನು ಈ ಸರ್ಕಾರಕ್ಕೆ ಕೆಟ್ಟ ಹೆಸರು ತರ ಕೊಟ್ಟಿದ್ದಾರೆ ಇವರು. ಸಮೀಕ್ಷೆ ಆಗ್ತಾ ಇದೆ ಅಲ್ವಾ, ಸಮೀಕ್ಷೆ ಆಗ್ತಾ ಇದೆ ಅಲ್ವಾ, ಸಮೀಕ್ಷೆ ವರದಿ ಬಂದ ಕೂಡಲೇ ನಾವು ಒಳ ಮೀಸಲಾತಿನ ಜಾರಿ ಮಾಡ್ಬಿಡ್ತೀವಿ, ಇವ್ರು ಯಾಕೆ ಸುಮ್ಮನೆ ಎಲ್ಲಾ ಕಡೆ ಪ್ರತಿಭಟನೆ ಮಾಡ್ಕೊಂಡು ತಿರುಗ್ತಾ ಇದ್ದಾರೆ ಅನ್ನುವಂತಹ ಒಂದು ಕುತಂತ್ರವನ್ನ RB Timmapur ಮತ್ತು KH Muniyappa ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೊತ್ತು, ಈಗಾಗಲೇ HC Mahadevappa ಮಾಡಿದಂತಹ, HC Mahadevappa ಮತ್ತು ಆತನ ಕುಡುಕರ ಪಟಾಲಂ, ಯಾರೋ ನಾಲ್ಕೈದು ಜನ ಕುಡಿಸ್ಬಿಟ್ಟು ನಮ್ಮ ಮೇಲೆ ದಾಳಿ ಮಾಡಿಸಿದ್ದು, ನಮ್ಮನ್ನ ಒಂದು ದಿವಸ ಅರೆಸ್ಟ್ ಮಾಡಿಸಿದ್ದು, ಮತ್ತೆ ಎರಡನೇ ದಿವಸ ಅರೆಸ್ಟ್ ಮಾಡಿಸಿದ್ದು, ಇದೆಲ್ಲವೂ ಕೂಡ ನಿಮಗೆ ಗೊತ್ತಿರುವಂತ ವಿಚಾರನೇ. ಇದಾದ ನಂತರ ಅಂದ್ರೆ HC Mahadevappa ಮಾಡಿದಂತಹ ಕುತಂತ್ರಗಳಿಂದ ನಮ್ಮ ಹೋರಾಟವನ್ನ ತಡೆಯೋದಕ್ಕೆ ಸಾಧ್ಯ ಆಗ್ಲಿಲ್ಲ ಇವ್ರ ಕೈನಲ್ಲಿ. ಯಾಕೆಂದ್ರೆ ನಮ್ಮ ಇಡೀ ತಂಡದ ಆತ್ಮಸ್ಥೈರ್ಯ ಅಂತದ್ದು ಯಾರ ಬೆದರಿಕೆಗೋ ಮತ್ತೊಂದಕ್ಕೋ ಮತ್ತೊಂದಕ್ಕೋ ಜಗ್ಗುವಂತಹ ಟೀಮ್ ನಮ್ದಲ್ಲ. ಕರ್ನಾಟಕದ ಸಮಸ್ತ ಮಾದಿಗರ ಒಳಿತಿಗೋಸ್ಕರ ಬೀದಿಗಿಳಿದಿರುವಂತಹ ನಾವಿವತ್ತು ಕೇವಲ ಈ ಸರ್ಕಾರದ ಗೊಡ್ಡು ಬೆದರಿಕೆಗಳಿಗೆ ಬೆದರ್ಕೊಂಡು, HC Mahadevappa ಮತ್ತು ಆತನ ಪಟಾಲಂಗೆ ಎದುರುಕೊಂಡು ನಮ್ಮ ಹೋರಾಟವನ್ನ ಕೈ ಬಿಡುವಂತಹ ಯಾವ ಪರಿಸ್ಥಿತಿಯಲ್ಲೂ ನಾವಿಲ್ಲ. ನಮಗೆ ಇವತ್ತು ಜೀವ ಹೋದ್ರೂ ಚಿಂತೆ ಇಲ್ಲ, ಪ್ರಾಣವನ್ನು ಪಣಕ್ಕಿಟ್ಟಾದ್ರೂ ಸರಿ ನಾವು ಹೋರಾಟವನ್ನ ಗೆಲ್ಲಬೇಕು, ಬಡ್ತಿಯನ್ನ ತಡಿಬೇಕು ಅಂತ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೊತ್ತಿದೆ, ನಾವು ಮೊದಲನೇ ಸಾರಿ ಹೋರಾಟಕ್ಕೆ ಇಳಿದಿದ್ದು ಯಾಕೆ ಅಂತಂದ್ರೆ, ಏನೋ ಒಂದು ಹೊಸ ನೇಮಕಾತಿಗಳನ್ನ ಪ್ರಾರಂಭ ಮಾಡಿದ್ದು, ಬ್ಯಾಕ್ಲಾಗ್ ಹುದ್ದೆಗಳು ಕಳೆದ 22, 23 ವರ್ಷಗಳಿಂದ ಪೆಂಡಿಂಗ್ ಇರುವಂತಹ ಬ್ಯಾಕ್ಲಾಗ್ ಜಾಬ್ಗಳನ್ನ ಏನು ಸರ್ಕಾರ ಅಕ್ರಮವಾಗಿ ತುಂಬೋದಕ್ಕೆ ಹೊರಟು ಒಳ ಮೀಸಲಾತಿ ಇಲ್ಲದೆ, ಅದರ ವಿರುದ್ಧ ನಾವು ಬೀದಿಗಿಳಿದಿದ್ದು. ಒಳ ಮೀಸಲಾತಿ ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ, ಇವರು ಮಾಡಬೇಕು, ಇವ್ರ ತಾತನೂ ಮಾಡಲೇಬೇಕು. ತಡ ಮಾಡ್ತಾ ಇದ್ದಾರೆ, ಇರ್ಲಿ. ಆದ್ರೆ ಆ ತಡ ಮಾಡ್ತಾ ಇರುವಂತಹ ಉದ್ದೇಶದ ಹಿಂದೆ ಇರುವಂತಹ ದುರುದ್ದೇಶ ಏನು ಅಂತಂದ್ರೆ, ನಾವು ಈಗಿರುವಂತಹ ಬ್ಯಾಕ್ಲಾಗ್ ಎಲ್ಲ ತುಂಬಿಡೋಣ, ಹೊಸ ನೇಮಕಾತಿ ಪ್ರಕ್ರಿಯೆಗಳನ್ನೆಲ್ಲ ಸ್ಟಾಪ್ ಏನೋ ಫಿಲಪ್ ಮಾಡ್ಬಿಡೋಣ, ಹಾಗೆ ಬಡ್ತಿಗಳನ್ನ ಪ್ರಮೋಷನ್ಗಳನ್ನ ಕೊಟ್ಟು ಮುಗಿಸ್ಬಿಡೋಣ, ಆಮೇಲೆ ಒಳ ಮೀಸಲಾತಿ ಅನ್ನುವಂತಹ ಖಾಲಿ ಚಿಪ್ಪನ್ನ ಇವ್ರ ಕೈಲಿ ಕೊಡೋಣ ಅಂತ ಕುತಂತ್ರ ಮಾಡಿತ್ತು. ಅದ್ರ ವಿರುದ್ಧ ನಾವು ಬೀದಿಗಿಳಿದಿದ್ವಿ. ಈಗ ಜೂನ್ 9ನೇ ತಾರೀಕು ಸರ್ಕಾರಕ್ಕೆ ಅಂತಿಮವಾದಂತಹ ಎಚ್ಚರಿಕೆಯನ್ನು ಕೊಡೋದಕ್ಕೆ ಕರ್ನಾಟಕ ರಾಜ್ಯದಾದ್ಯಂತ ಸಾಗರದಂತೆ ಜನ ಹರಿದು ಬರೋದಕ್ಕೆ ತಯಾರಾಗಿ ಹೊರಟಿದ್ದಾರೆ. ಈ ಸಂದರ್ಭದಲ್ಲಿ KH Muniyappa ಮತ್ತು RB Timmapur ಇಡಿಯಟ್ಗಳು ಎಲ್ಲರಿಗೂ ಫೋನ್ ಮಾಡೋದು, ಕಾರ್ಯಕ್ರಮಕ್ಕೆ ಹೋಗ್ಬೇಡ, ಬೇಡ, ಹೋಗ್ಬೇಡಿ, ಅದು ಸರ್ಕಾರದ ವಿರುದ್ಧ, ಕಾಂಗ್ರೆಸ್ ವಿರುದ್ಧ, ಮತ್ತೇನೋ ಸಂಘ ಪರಿವಾರದ ಸಪೋರ್ಟ್, ಈ ತರದ್ದು ಏನೇನೋ ಸುಳ್ಳುಗಳು ಹೇಳ್ಕೊಂಡು ಹೊರಟಿದ್ದಾರೆ. ನಾನು ಈ ಇಡಿಯಟ್ಗಳಿಗೆ ಕಾಂಗ್ರೆಸ್ಸಿನ ಬ್ಲಡಿ ಬೂಟ್ ಲಿಕ್ಕರ್ಸ್ಗೆ KH Muniyappa ಮತ್ತು RB ತಿಮ್ಮಾಪುರ್ಗೆ ಹೇಳುವಂಥದ್ದು ಏನು ಅಂತಂದ್ರೆ, ನಿಮಗೆ ತಾಕತ್ತಿದ್ರೆ, ನಿಮಗೆ ಆ ಗುಂಡಿಗೆ ಧೈರ್ಯ ಇದ್ರೆ, ನೀವು ಮಹಾನ್ ಗಂಡಸ್ರಲ್ವಾ, ನೀವು ಕ್ಯಾಬಿನೆಟ್ ನಲ್ಲಿ ನಿಮ್ಮ ಮುಖ್ಯಮಂತ್ರಿಗಳ ಹತ್ರ ಮಾತಾಡ್ರಿ, ಪ್ರಮೋಷನ್ ಸ್ಟಾಪ್ ಮಾಡಿ, ನನ್ನ ಸಮುದಾಯಕ್ಕೆ ಅನ್ಯಾಯ ಆಗ್ತಾ ಇದೆ ಅಂತ ನೀವು ಕ್ಯಾಬಿನೆಟ್ ನಲ್ಲಿ ಮಾತಾಡಿ. ನಿಮಗೆ ತಾಕತ್ತಿಲ್ವಾ? ಅದನ್ನು ಬಿಟ್ಟುಬಿಟ್ಟು ಈ ಕೈಲಾಗದವ್ರ ತರ ಏ ಆ ಕಾರ್ಯಕ್ರಮಕ್ಕೆ ಹೋಗ್ಬೇಡಿ, ಆ ಕಾರ್ಯಕ್ರಮಕ್ಕೆ ಹೋಗ್ಬೇಡಿ ಅಂತ ಬೆದರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀರಲ್ಲ. ನಿಮ್ಮ ಹತ್ರ ಸಮುದಾಯಕ್ಕೋಸ್ಕರ ಏನಾದ್ರೂ ಕೆಲಸಗಳನ್ನ, ಸರ್ಕಾರದ ಕೆಲಸಗಳನ್ನ, ಕಾನೂನುಬದ್ಧವಾದ ಕೆಲಸಗಳನ್ನ ಕೇಳ್ಕೊಂಡು ಬರುವಂತವ್ರನ್ನ ಫೋನ್ ಮಾಡಿ, ನೋಡಿ ನೀವು ಕಾರ್ಯಕ್ರಮಕ್ಕೆ ಹೋಯ್ತು ಅಂತಂದ್ರೆ, ನೀವು ಅಲ್ಲಿ ಕಂಡು ಬಂದ್ರೆ ಮುಂದಿನ ಸಾರಿ ನಮ್ಮ ಹತ್ರ ಬಂದಾಗ ನಾವು ನಿಮ್ಗೆ ಏನು ಹೆಲ್ಪ್ ಮಾಡಲ್ಲ. ಹೆಲ್ಪ್ ಮಾಡಲ್ಲ ಅದಕ್ಕೆ ನಿಮ್ಮ ಅಪ್ಪನ ಮನೆಯಿಂದ ಏನಾದ್ರು ತಂದ್ಕೊಡ್ತೀರೇನ್ರಿ? Mister KH Muniyappa and RB Timmapur, ನಿಮ್ಮ ಅಪ್ಪನ ಮನೆಯಿಂದ ಏನಾದ್ರೂ ಏನೋ ಗಂಟು ತಗೊಂಡ್ ಬಂದು ಈ ಸಮಾಜಕ್ಕೆ ಹಂಚ್ತೀರಾ? ಸರ್ಕಾರದ ಸವಲತ್ತನ್ನ ಕೇಳ್ಕೊಂಡು ಬರುವಂತವ್ರಿಗೆ ಕೊಡಲ್ಲ, ನಾವು ನಿಮ್ ಸಹಾಯ ಮಾಡಲ್ಲ ಅಂತ ಹೇಳ್ತಿರಲ್ಲ, ನಿಮ್ ತಾತನ ಮನೆ ಗಂಟ. ಆ HC Mahadevappa, ಆ ಸಮಾಜ ಕಲ್ಯಾಣ ಇಲಾಖೆ ಸಚಿವ, ಆ HC ಮಹದೇವಪ್ಪನ ಚೂ ಬಿಟ್ಟು ನಮ್ಮನ್ನ ಮೈಸೂರಿನಲ್ಲಿ ತಡೆಯುವಂತಹ ಹೀನ ಕೃತ್ಯವನ್ನ ಮಾಡಿದ್ರಿ. ನಮ್ಮ ಮೇಲೆ ಪೊಲೀಸ್ ಕೇಸ್ ಹಾಕ್ಸಿದ್ರಿ. ಅವನು ಯಾರೋ ನಾಲ್ಕೈದು ಜನ ಕುಡುಕರನ್ನ ಕುಡಿಸ್ಬಿಟ್ಟು ನಮ್ಮ ಮೇಲೆ ದಾಳಿ ಬಿಟ್ರಿ. ಮತ್ತೆ ಪೊಲೀಸ್ನವ್ರ ಮೂಲಕ ನಮ್ಮನ್ನ ಅರೆಸ್ಟ್ ಮಾಡಿಸಿದ್ರಿ. ನಮ್ಮನ್ನ DC ಕಚೇರಿ ಫುಟ್ಪಾತ್ ಅಲ್ಲಿ ಕೂತ್ಕೊಳ್ಳೋಂಗ್ ಮಾಡಿದ್ರಿ. ಇಷ್ಟೆಲ್ಲ ಆದ್ರೂ ಕೂಡ ನಿಮ್ಗೆ ಸಮಾಧಾನ ಆಗಿಲ್ಲ, ಮತ್ತೆ ನಿಮಗೆ ಗೆಲ್ಲೋದಕ್ಕೆ ತಾಕತ್ತೇ ಇಲ್ಲ ನಿಮ್ಗೆ. KH Muniyappa, RB Timmapur, ನೀವು KH Muniyappa, RB Timmapur, HC Mahadevappa, ನೀವು ಮೂರೂ ಜನ ಸೇರ್ಕೊಂಡು ನಮ್ದೊಂದು ಕೂದಲನ್ನ ಅಲ್ಲಾಡ್ಸಕ್ ಆಗ್ಲಿಲ್ಲ ನಿಮ್ ಕೈನಲ್ಲಿ. ನಮ್ಮ ಹೋರಾಟದ ಕೆಚ್ಚದೆ ಅಂತದ್ದು, ನಮ್ಮ ಹೋರಾಟದ ಉದ್ದೇಶ ಅಂತದ್ದು, ನಮ್ಮ ಹೋರಾಟದ ತಾಕತ್ತಂತದ್ದು. ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ನೀವು ಸರ್ಕಾರಿ ಕಾರ್ಯಕ್ರಮದ ವೇದಿಕೆ ಮೇಲೆ ಏಪ್ರಿಲ್ 5ನೇ ತಾರೀಕು ಜಗಜೀವನ್ ರಾಮ್ರವರ ಜನ್ಮ ಜಯಂತಿಯ ಕಾರ್ಯಕ್ರಮದ ವೇದಿಕೆ ಮೇಲೆ ನಿಂತ್ಕೊಂಡು, ಆಂಜನೇಯ, ನಾವು ಯಾವ ಬಡ್ತಿಗಳನ್ನು ಮಾಡ್ತಾ ಇಲ್ಲ, ಬಡ್ತಿಗಳನ್ನೆಲ್ಲವೂ ಸ್ಟಾಪ್ ಮಾಡಿದೀವಿ, ಒಂದು ವೇಳೆ ಬಡ್ತಿಗಳು ಆಗ್ತಾ ಇದ್ರೆ ನಾವು ಅದನ್ನು ಕೂಡ ರದ್ದು ಮಾಡ್ತೀವಿ, ನೀವು ಯಾರು ಹೋರಾಟ ಮಾಡೋ ಅಗತ್ಯ ಇಲ್ಲ ಅಂತ ಪುಂಗಿ ಊದ್ಬಿಟ್ಟು ಮಿಸ್ಟರ್ ಸಿದ್ದರಾಮಯ್ಯ, ಇವತ್ತು ಸಾವಿರಾರು ಸಂಖ್ಯೆಯ ಬಡ್ತಿಗಳಾಗ್ತಾ ಇದೆ. ಪಾಪ ನಮ್ಮ ಪರವಾಗಿ, ಅಯ್ಯೋ ಪಾಪ ಅನ್ಸುತ್ತೆ ನಿಜವಾಗ್ಲೂ, ನಮ್ಮ ಲೀಡರ್ಗೆ ಇಂಥ ಒಂದು ಅಸಹಾಯಕ ಸ್ಥಿತಿಯನ್ನು ತಂದಿಟ್ಬಿಟ್ರಲ್ಲ ನೀವು ಅಂತ. ಎಚ್ ಆಂಜನೇಯ ಅವರು ಮಾಜಿ ಸಚಿವರು, ಸಮಾಜ ಕಲ್ಯಾಣ ಇಲಾಖೆಯ ಮಾಜಿ ಸಚಿವರು ಎಚ್ ಆಂಜನೇಯ ಅವರು ಬಡ್ತಿ ನಿಲ್ಲಿಸಿ ಅಂತ ನಿಮ್ಮ ಹತ್ರ ಬಂದ್ರೆ ನಿಮ್ಮ ಪರಮೇಶ್ವರ್ ಏನಂತ ಹೇಳಬೇಕು? ಮಿಸ್ಟರ್ ಸಿದ್ದರಾಮಯ್ಯನವರೇ, ನಿಮ್ಮ ಸರ್ಕಾರದ ಗೃಹ ಮಂತ್ರಿ ಪರಮೇಶ್ವರ್ ಅವರು ನಮ್ಮ ನಾಯಕ ಆಂಜನೇಯ ಅವ್ರಿಗೆ ಹೇಳ್ತಾರೆ, ನಾವು ಈ 2023ರ ಚುನಾವಣೆ ಸಂದರ್ಭದಲ್ಲಿ ಈ ಆಫೀಸರ್ಗಳ ಹತ್ರ ಒಂದಷ್ಟು ಎಂಜಲ್ ಕಾಸು ಇಸ್ಕೊಂಡ್ಬಿಟ್ಟಿದೀವಿ, ನಮಗೆ ಎಲೆಕ್ಷನ್ಗೆ ಅವರು ಸಹಾಯ ಮಾಡಿದ್ದಾರೆ, ಈಗ ಅವರು ಪ್ರಮೋಷನ್ಗಳಲ್ಲಿ ಸ್ವಲ್ಪ ದುಡ್ಡು ಮಾಡ್ಕೊಳ್ಬೇಕಾಗಿದೆ, ಇದರಲ್ಲಿ ಸರ್ಕಾರದ ಹಸ್ತಕ್ಷೇಪ ಏನಿಲ್ಲ, ಈ ಪ್ರಮೋಷನ್ ಅಲ್ಲಿ ಅವರು ದುಡ್ಡು ಮಾಡ್ಕೊಳ್ದೆ ಹೋದ್ರೆ ಮುಂದಿನ ಚುನಾವಣೆಗಳಲ್ಲಿ ನಮಗೆ ಸಹಾಯ ಮಾಡೋದಿಲ್ಲ ಅವರು, ಹಾಗಾಗಿ ಪ್ರಮೋಷನ್ ತಡೆಯಕ್ಕಾಗಲ್ಲ, ನಾವು ತಡೆಯೋದು ಬೇಡ ಅಂತ. ಈ ಮಾತನ್ನ ನಮ್ಮ ಆಂಜನೇಯ ಅವರು ಕೇಳ್ಕೊಂಡು ಅಸಹಾಯಕರಾಗಿ ಆಚೆ ಬಂದಿದ್ದಾರೆ. ಇವತ್ತು ನಾನೇ ಸ್ವತಃ ನಾನು ಖುದ್ದಾಗಿ ಫೋನ್ ಮಾಡಿ ಕೇಳಿದ್ರೆ, ಆಂಜನೇಯ ಸರ್, ಈಗ ಹೇಳಿದ್ರಿ ನೀವು, ನಮ್ಮ ಹೋರಾಟದ ಚಪ್ರಕ್ಕೆ ಬಂದು ನೀವು ನಿಮ್ಮ ಹೋರಾಟದ ಶಾಂತಿಯನ್ನ ಕಾಪಾಡಿ, ತೀವ್ರವಾಗಿ ಹೋಗಬೇಡಿ, ನಿಮ್ಮ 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 ಪ್ರಾಣಕ್ಕೆ ಧಕ್ಕೆ ಆಗುವಂತ ಮಾಡ್ಕೋಬೇಡಿ, ನಿಮಗೆ ನೀವು ಹೊಡ್ಕೋಬೇಡಿ, ದಯವಿಟ್ಟು ನಮ್ಮ ಮಾತು ಕೇಳಿ, ಏನೋ ಬಡ್ತಿಯನ್ನ ಸ್ಟಾಪ್ ಮಾಡಿಸ್ತೀನಿ ಅಂತ ನನಗೆ ಮಾತು ಕೊಟ್ಟು ಹೋದ್ರಲ್ವಾ ಸರ್, ಆಂಜನೇಯ ಸರ್, ನಮಗೆ ಮಾತು ಕೊಟ್ಟು ಹೋದ್ರಿ ಅಲ್ವಾ? ಯಾಕೆ ಅಂತಂದ್ರೆ ಅವರು ಅಸಹಾಯಕತೆ ತೋಡ್ಕೋತಾ ಇದಾರೆ. ಏನ್ ಮಾಡೋದು ಪ್ರಸಾದ್, ಸರ್ಕಾರಕ್ಕೆ ನಾನು ಏನಂತ ಮಾಡಕ್ಕಾಗ್ತದೆ? ನಾನು ಅಧಿಕಾರದಲ್ಲಿ ಇದ್ದೀನಿ, ಅಧಿಕಾರದಲ್ಲಿ ಕ್ಯಾಬಿನೆಟ್ ಅಲ್ಲಿ ನಾನು ಗಲಾಟೆ ಮಾಡ್ತಾ ಇದ್ದೆ. ಪರಮೇಶ್ವರ್ ನೋಡಿದ್ರೆ ಹೀಗೆ ಹೇಳ್ತಾರೆ, ಸಿದ್ದರಾಮಯ್ಯನವರು ವೇದಿಕೆ ಮೇಲೆನೆ ಹೇಳಿದ್ರು, ಇಲ್ಲ ಪ್ರಮೋಷನ್ ಸ್ಟಾಪ್ ಮಾಡ್ತಾ ಇದ್ದೀವಿ ಅಂತ, ಮಾಡ್ತಾ ಇಲ್ಲ. ನಾನು ಎಷ್ಟು ಸರಿ ಅಂತ ಹೋಗಿ ಕೇಳೋದು, ಏನ್ ಮಾಡ್ಲಿ ನಾನು ಅಂತ ಅಸಹಾಯಕತೆ ತೋಡ್ಕೋತಾರೆ. ಪಾಪ ಅವರು ಮಾತಾಡುವಾಗ ಬಹುಶಃ ದುಃಖ ಬರ್ತದೆ ಅವ್ರಿಗೆ. ನನ್ನ ಜಾತಿ ಸಮುದಾಯದ ಒಬ್ಬ ಮಾಜಿ ಸಚಿವನನ್ನ ಈ ರೀತಿ ಹೀನ ಪರಿಸ್ಥಿತಿಗೆ ತಳ್ಬಿಟ್ರಲ್ರಿ ನೀವು ಸಿದ್ದರಾಮಯ್ಯನವರೇ. ಇದು ಸಮಸ್ತ ಕರ್ನಾಟಕದ 40 ಲಕ್ಷ ಜನ ಮಾದಿಗರಿಗೆ ಮಾಡ್ತಾ ಇರೋದು ಅವಮಾನ ಕಣ್ರಿ ನೀವು ಸಿದ್ದರಾಮಯ್ಯನವರೇ. ನನ್ನ ಸಮುದಾಯದ ಒಬ್ಬ ಮಾಜಿ ಸಚಿವನನ್ನ ನಿಮ್ಮ ಮುಂದೆ, ನಿಮ್ಮ ಮನೆ ಮುಂದೆ ಭಿಕ್ಷೆ ಬೇಡುವ ಮಟ್ಟಿಗೆ ನಿಲ್ಸ್ಕೊಂಡ್ರೇನ್ರಿ? ಆಂಜನೇಯ ಅವರು ಹೇಳ್ತಾರೆ, ನನ್ನ ಕೈಲಿ ಏನಾಗ್ತದೆ, ನನ್ಗೆ ಹೌದು, ನನಗೆ ಮಾತು ಕೊಟ್ಟರು, ಪ್ರಮೋಷನ್ ಸ್ಟಾಪ್ ಮಾಡ್ತೀನಿ ಅಂತ ಮುಖ್ಯಮಂತ್ರಿಗಳೇ ಹೇಳಿದ್ರು ಅಂತ. ಮುಖ್ಯಮಂತ್ರಿಗಳೇ, ನಿಮಗೆ ಮೂರು ಸಾರಿ ನಾವು ಭೇಟಿಯಾಗಿದ್ದೀವಿ. ಒಂದು ಸಾರಿ ಭೇಟಿಯಾದಾಗ, ಇಲ್ಲ, ನಾವು ಬಡ್ತಿಗಳನ್ನ ಸ್ಟಾಪ್ ಮಾಡ್ತಾ ಇದೀವಿ. ಯಾರು ಹೇಳಿದ್ ನಿಮ್ಗೆ? ಸುಳ್ಳು ಯಾಕೆ ಹೇಳ್ತಾ ಇದ್ದೀರಿ? ಯಾವ್ದಾವ್ದೋ ಸುಳ್ಳುಗಳನ್ನ ನಂಬ್ಕೊಂಡ್ ಬರಬೇಡಿ, ಪ್ರಮೋಷನ್ ಸ್ಟಾಪ್ ಮಾಡಿದೀವಿ ನಾವು ಅಂತ ಮುಖ್ಯಮಂತ್ರಿಗಳೇ ನೀವೇ ನನಗೆ ಖುದ್ದಾಗಿ ಹೇಳಿದ್ರಿ. ಮತ್ತೊಂದ್ ಸಾರಿ ಮಾದಿಗ ದಂಡೋರದ ಈ ದೇಶದ ಒಬ್ಬ ಬಹಳ ದೊಡ್ಡ ನಾಯಕರಾದಂತಹ, ನಮ್ಮ ಸಮುದಾಯದ ದೊಡ್ಡ ನಾಯಕರು ಮಂದಕೃಷ್ಣ ಮಾದಿಗ ಅವರು, ಅವರ ಜೊತೆ ಬಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ನಿಮ್ಮನ್ನ ಭೇಟಿ ಮಾಡಿದ್ವಿ. ಆಗ ನೀವು ಹೇಳಿದ್ರಿ, ಮತ್ತೆ ಹೇಳಿದಲ್ಲ, ನಮ್ಮ ಮುಂದೆ ನಾಟಕ ಆಡಿದ್ರಿ. ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರು, ಮತ್ತೆ ನಿಮ್ಮ ಡಿಪಾರ್ಟ್ಮೆಂಟಿನ ಸೆಕ್ರೆಟರಿ ಅತಿಕ್ ಅವರು, ಮತ್ತಿನ್ಯಾರು ರಾಮಯ್ಯ ಅನ್ನುವಂಥ ಸೆಕ್ರೆಟರಿ ಅವರು, ಮೂರು ಜನನ್ನ ಕರೆಸಿ, ನೋಡಿ ನಾನು ಈಗಲೇ ಮೀಟಿಂಗ್ ಮಾಡ್ತೀನಿ, ಮೀಟಿಂಗ್ ಡಿಸಿಷನ್ ಮಾಡ್ತೀವಿ, ನಾವು ಬಡ್ತಿಗಳನ್ನ ಸ್ಟಾಪ್ ಮಾಡ್ತೀವಿ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ನಮ್ಮ ಮುಂದೆ ನೀವು ಹೇಳಿದ್ದಿದ್ದು. ಒಬ್ಬ ಮುಖ್ಯಮಂತ್ರಿ. ಅದಾದ ನಂತರ ಆಂಜನೇಯ ಅವರು ನಿಮ್ಮನ್ನು ಭೇಟಿ ಮಾಡಿದ್ರು. ನೀವು ಸಿದ್ದರಾಮಯ್ಯನವರೇ ಒಂದು ರಾಜ್ಯದ ಮುಖ್ಯಮಂತ್ರಿ, ಅದರಲ್ಲೂ ಕೂಡ ಕರ್ನಾಟಕದಂತಹ ಒಂದು ಬಹುದೊಡ್ಡ ಘನತೆಯ ರಾಜ್ಯ ಇದು, ಗೌರವದ ರಾಜ್ಯ. ಅಕ್ಕಪಕ್ಕದ ರಾಜ್ಯಗಳು ನಮ್ಮ ರಾಜ್ಯಗಳಿಗೆ ಬರ್ತಾರೆ, ಇಲ್ಲಿದ್ರೆ ನೆಮ್ಮದಿಯಾಗಿ ಬದುಕಬಹುದು ಅಂತ. ಇಂಥ ಒಂದು ರಾಜ್ಯದ ಮುಖ್ಯಮಂತ್ರಿಯಾಗಿ ಏಕಚಿತ್ ಸುಳ್ಳನ್ನ ಹೇಳ್ಬೋದಾ ನಿಮ್ಮ ಬಾಲಂಗೋಚಿಗಳಿಗೋಸ್ಕರ? ಆ ಎಚ್ ಸಿ ಮಾದೇವಪ್ಪ, ಏನೋ ಪ್ರಿಯಾಂಕ ಖರ್ಗೆ, ಪರಮೇಶ್ವರ್ ಅವ್ರಿಗೋಸ್ಕರ ನೀವು 40 ಲಕ್ಷಕ್ಕೂ ಹೆಚ್ಚು ಇರುವಂತಹ ಮಾದಿಗರಿಗೆ ಸುಳ್ಳು ಹೇಳ್ತಿರಲ್ಲ, ಸುಳ್ಳುಕೋರ ಸಿದ್ದರಾಮಯ್ಯ, ಮೋಸಗಾರ ಸಿದ್ದರಾಮಯ್ಯ, ನಯವಂಚಕ ಸಿದ್ದರಾಮಯ್ಯ. ನಿಮಗೆ ಸ್ವಲ್ಪನಾದ್ರೂ ಗೌರವ, ಮಾನ, ಮರ್ಯಾದೆ ಬೇಡ? ಒಬ್ಬ ಮುಖ್ಯಮಂತ್ರಿಯಾಗಿ ಸುಳ್ಳು ಹೇಳ್ತಾರೇನ್ರಿ ಯಾರಾದ್ರೂ ವೇದಿಕೆ ಮೇಲೆ ಸಾರ್ವಜನಿಕವಾಗಿ?
40 ಲಕ್ಷ ಮಾದಿಗರನ್ನ ವಂಚಿಸ್ತಾ ಇದ್ದೀರಲ್ಲ. ಒಂದು ಕೆಲಸ ಮಾಡಿ ಮಿಸ್ಟರ್ ಸಿದ್ದರಾಮಯ್ಯ, ಹೋಗಿ ಆ ಜಗಜೀವನ್ ರಾಮ್ರವರ ಪ್ರತಿಮೆ ಇದೆಯಲ್ಲ ವಿಧಾನಸೌಧದ ಹಿಂಭಾಗದಲ್ಲಿ, ಹಿಂಭಾಗದ ಡೋರ್ನಲ್ಲಿ, ಆ ಹಿಂಭಾಗದಲ್ಲಿ ಹೋದಾಗ ಜಗಜೀವನ್ ರಾಮ್ರವರ ಪ್ರತಿಮೆಯ ಆ ಪಾದಗಳನ್ನ ಹಿಡ್ಕೊಂಡು, ಜಗಜೀವನ್ ರಾಮ್ರವರ ಪಾದಗಳನ್ನ ಹಿಡ್ಕೊಂಡು, ಕ್ಷಮಿಸಿ ಬಿಡಿ ಆ ಜಗಜೀವನ್ ರಾಮ್ ಸರ್, ನಾನು ನಿಮ್ಮ ಜನ್ಮ ದಿನಾಚರಣೆಯ ಸಂದರ್ಭದಲ್ಲಿ ನಾನು ಕರ್ನಾಟಕದ ಸಮಸ್ತ 40 ಲಕ್ಷ ಜನ ಮಾದಿಗರಿಗೆ ಪ್ರಮೋಷನ್ ಮಾಡ್ತಾ ಇಲ್ಲ ಅಂತ ಸುಳ್ಳು ಹೇಳಿದ್ದೀನಿ, ಹಾಗಾಗಿ ನನ್ನನ್ನು ದಯಮಾಡಿ ಕ್ಷಮಿಸಿ ಅಂತ ಜಗಜೀವನ್ ರಾಮ್ರವರ ಹತ್ರ ಪಬ್ಲಿಕ್ ಆಗಿ ಕ್ಷಮೆ ಕೇಳ್ಬಿಡಿ, ನಾವು ಬಿಟ್ಬಿಡ್ತೀವಿ ಹೋರಾಟ. ನಿಮಗಂತೂ ಕೂಡ ತಾಯಿ ಹೃದಯ ಇಲ್ಲ. ಸನ್ಮಾನ್ಯ ಸಿದ್ದರಾಮಯ್ಯನವರೇ, ತಾವು ತಾಲೂಕ್ ಬೋರ್ಡ್ ಮೆಂಬರ್ ಆದಾಗ್ಲಿಂದ ಇಲ್ಲಿವರೆಗೂ ಮಾದಿಗ ಸಮುದಾಯ ನಿಮ್ಮನ್ನ ಹಿಡಿದು ತಾಯಿಯಂತೆ ಪೋಷಣೆ ಮಾಡಿದೆ. ನೀವು ಆ ತಾಯಿ ಸಮುದಾಯದ ಋಣವನ್ನು ತೀರಿಸಬೇಕಾದರೂ ತಾಯಿಗೆ ದ್ರೋಹ ಮಾಡ್ತಾ ಇದ್ದೀರಿ. ಇವತ್ತು ಸುಳ್ಳು ಹೇಳ್ತಾ ಇದ್ದೀರಿ. ಪ್ರಮೋಷನ್ ಮಾಡ್ತಾ ಇಲ್ಲ ಅಂತ ವೇದಿಕೆ ಮೇಲೆ ನಿಂತ್ಕೊಂಡು ಹೇಳಿ ಇವತ್ತು ನೂರಾರು ಸಾವಿರಾರು ಪ್ರಮೋಷನ್ಗಳನ್ನ ಮಾಡ್ತಾ ಇದ್ದೀರಲ್ಲ, ಇದರಿಂದ ನೀವೇನ್ ಸಾಧಿಸ್ತೀರಿ? ಮುಂದಿನ ಚುನಾವಣೆಯಲ್ಲಿ ಈ ನನ್ನ ಸಮುದಾಯ ನಿಮ್ಮನ್ನ ಎಷ್ಟು ತುಚ್ಛವಾಗಿ ನೋಡುತ್ತೆ. ನಿಮ್ಮ ಪಕ್ಷದವ್ರನ್ನ ನಮ್ಮ ಏರಿಯಾಗಳಿಗೆ ಖಂಡಿತ ಪ್ರವೇಶ ಮಾಡಕ್ ಬಿಡ್ತಾರ? ಏನ್ ಕರ್ನಾಟಕದ 40 ಲಕ್ಷ ಜನ ಮಾದಿಗರು ಸತ್ತೋಗಿದ್ದಾರೆ, ಅಸಹಾಯಕರಾಗಿದ್ದಾರೆ, ನಮ್ಮ ಗುಲಾಮರು ಅಂತ ತಿಳ್ಕೊಂಡಿದ್ದೀರೇನ್ರಿ ಮಿಸ್ಟರ್ ಸಿದ್ದರಾಮಯ್ಯನವರೇ? ಈಗ ನೋಡಿದ್ರೆ RB Timmapur ಮತ್ತೆ KH ಮುನಿಯಪ್ಪನ ಬಿಟ್ಟು ನಿಮ್ಗಂತೂ ಇದಿಲ್ಲ, ಆ ಧೈರ್ಯ ಇಲ್ಲ ಬಿಡಿ. ಆ ಹಿಂಭಾಗಲಿಂದ ನಮ್ಮ 9ನೇ ತಾರೀಕು ಸಮಾವೇಶಕ್ಕೆ ಜನ ಬರಬಾರ್ದು, ಸಪೋರ್ಟ್ ಆಗಬಾರ್ದು. ಬಂಧುಗಳೇ, ನಾವು ಬೆಂಗಳೂರಿನ ಕಾರ್ಯಕ್ರಮಕ್ಕೆ ಏನು ಅನುಮತಿಯನ್ನ ಕೇಳಿ ಪತ್ರ ಬರೆದಿರೋದು 2 ತಿಂಗಳುಗಳ ಹಿಂದೆ. ಯಾಕಂದ್ರೆ ಕೊನೆಗೆ ಏನಾದ್ರು ಈ ತರ ಕಿತಾಪತಿ ಮಾಡ್ತಾರೆ ಅನ್ಕೊಂಡೇನೆ DCP ಬೆಂಗಳೂರಿಗೆ 2 ತಿಂಗಳ ಹಿಂದೆ ಪತ್ರ ಬರೆದಿದ್ದೀವಿ. 9ನೇ ತಾರೀಕು ಜೂನ್ ಬೆಂಗಳೂರಿನಲ್ಲಿ ಈ ತರದೊಂದು ಪ್ರತಿಭಟನೆ ಇದೆ, ಇಲ್ಲಿವರೆಗೂ ಪರ್ಮಿಷನ್ ಕೊಟ್ಟಿಲ್ಲ. ನೋಡಿ, ಈ ಸರ್ಕಾರದ ಏನು ತಾಕತ್ ಎಷ್ಟಿದೆ ನೋಡಿ. ಈ ಸರ್ಕಾರ ತಾಕತ್ ನಮ್ಮ ಮೇಲೆ, ಅಕ್ಷರಶಃ ನಮ್ಮ ಹೋರಾಟಗಾರರ ಮೇಲೆ ಸರ್ಕಾರವೇ ಯುದ್ಧಕ್ಕೆ ನಿಂತು ಬಿಟ್ಟಿದೆ. 9ನೇ ತಾರೀಕು ಈ ಕಾರ್ಯಕ್ರಮಕ್ಕೆ ಜನ ಬರಬಾರ್ದು ಅಂತ RB Timmapur ಮತ್ತೆ KH ಮುನಿಯಪ್ಪನ ಜೊತೆ ಮಾತಾಡಿ ಅವ್ರ ಮೂಲಕ ಎಲ್ಲ ಜಿಲ್ಲೆಗಳಿಗೂ ಕೂಡ ಫೋನ್ ಮಾಡಿ ಮುಖಂಡರುಗಳನ್ನ, ಲೀಡರ್ಗಳನ್ನ ಎದುರಿಸ್ತಾ ಇದ್ದಾರೆ. ಇನ್ನ ನಾನು ತುಂಬಾ ರೆಸ್ಪೆಕ್ಟ್ ಮಾಡುವಂತ ಆಂಜನೇಯವ್ರನ್ನ ಬಲವಂತವಾಗಿ, ಅವ್ರಿಗೆ ಇಷ್ಟ ಇರಲಿಲ್ಲ, ಖಂಡಿತವಾಗ್ಲೂ ಇಷ್ಟ ಇರಲಿಲ್ಲ, ಬಲವಂತವಾಗಿ ಇಡೀ ಸ್ಟೇಟ್ ಟೂರ್ ಮಾಡಿಸಿದ್ದಾರೆ. ಏನಕ್ಕೆ ಅಂತಂದ್ರೆ ನಾವು ಯಾವ ಯಾವ ಜಿಲ್ಲೆಗಳಿಗೆ ಭೇಟಿ ಕೊಟ್ಟು ಹೋರಾಟದ ಕಾವನ್ನ ಹಬ್ಸಿದೀವಿ, ಸರ್ಕಾರದ ವಿರುದ್ಧ ನಡೆಯುವಂತಹ ಜೂನ್ 9ನೇ ತಾರೀಕಿನ ಸಮಾವೇಶದಲ್ಲಿ ಲಕ್ಷ ಲಕ್ಷ ಜನ ಭಾಗವಹಿಸುವಂತಹ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಿದೀವಿ. ಅದೆಲ್ಲವನ್ನು ಕೂಲ್ ಮಾಡ್ಕೊಂಡ್ ಬರೋದಕ್ಕೆ ಅಂದ್ರೆ ಪತ್ರಿಕಾಗೋಷ್ಠಿ ನಡೆಸಿ ಎಚ್ ಆಂಜನೇಯವ್ರ ಮೂಲಕ ಹೇಳ್ಸೋದು, ಸರ್ಕಾರ ನ್ಯಾಯಯುತವಾಗಿ ಕೆಲಸ ಮಾಡ್ತಾ ಇದೆ, ಸಮೀಕ್ಷೆ ನಡೀತಾ ಇದೆ, ಒಳ ಮೀಸಲಾತಿ ಜಾರಿ ಆಗುತ್ತೆ, ಯಾಕೆ ಇವರು ಪ್ರತಿಭಟನೆ ಅಂತ ಆಂಜನೇಯವ್ರ ಕೈಲಿ ಹೇಳಿಸ್ತಿರಲ್ಲ.
ಅಂತ ಅಸಹಾಯಕ ಪರಿಸ್ಥಿತಿಗೆ ನನ್ನ ಸಮುದಾಯದ ನಾಯಕನನ್ನ ತಳ್ಳಬಹುದಾ ನೀವು? ಅವರೊಬ್ಬರು ಮಾಜಿ ಮಂತ್ರಿಗಳು. ನನ್ನ ಸಮುದಾಯ ಅಪಾರವಾಗಿ ಗೌರವಿಸುವಂತಹ ಏಕೈಕ ವ್ಯಕ್ತಿ ಅಂತಂದ್ರೆ ಅದು ಆಂಜನೇಯವರು. ಆ ಆಂಜನೇಯವ್ರನ್ನ ನೀವು ದುರ್ಬಳಕೆ ಮಾಡಿಕೊಂಡು ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಿಗೆ ನೀವು ಅವ್ರನ್ನ ಕಳಿಸಿ, ಅವ್ರ ಕೈಲಿ ಪ್ರೆಸ್ ಮೀಟ್ ಮಾಡಿಸಿ, ನಮ್ಮ ಹೋರಾಟದ ಕಾವನ್ನು ತಗ್ಗಿಸುವಂತ ಕೆಲಸವನ್ನ ಸರ್ಕಾರ ಮಾಡುತ್ತೆ ಅಂದ್ರೆ ಇನ್ನೆಂತ ಅಸಹಾಯಕ ಸರ್ಕಾರ, ಇನ್ನೆಂತ ರಣಹೇಡಿ ಸರ್ಕಾರ, ಇನ್ನೆಷ್ಟು ಶಕ್ತಿಹೀನ ಸರ್ಕಾರ ನಿಮ್ದು. ನಮ್ಮ ಒಂದು ಹೋರಾಟವನ್ನ ನ್ಯಾಯಯುತವಾಗಿ ಕಾನೂನುಬದ್ಧವಾಗಿ ಎದುರಿಸೋದಕ್ಕೆ ಸಾಧ್ಯ ಅಲ್ಲದೆ ನಮ್ಮನ್ನ ಅರೆಸ್ಟ್ ಮಾಡಿಸ್ತೀರಿ. ಯಾರೋ ನಾಲ್ಕು ಜನ ಗುಂಡಾಗಳಿಗೆ ಕುಡುಕಿಸಿ ಕುಡುಕರು ಬಂದು ನಮ್ಮ ಮೇಲೆ ಕಲ್ಲು ತೂರ್ತೀವಿ ಅಂತ ಗಲಾಟೆ ಮಾಡಿಸ್ತೀರಿ. ಅವರನ್ನ ಅರೆಸ್ಟ್ ಮಾಡಲ್ಲ, ನಮ್ಮನ್ನೇ ಅರೆಸ್ಟ್ ಮಾಡ್ತೀರಿ. ಮತ್ತೆ ನೆಕ್ಸ್ಟ್ ಡೇ ಆಯ್ತು, ಒಂದು ದಿವಸ ಪೆಂಡಿಂಗ್ ಬಿಟ್ಟು ನೆಕ್ಸ್ಟ್ ಡೇ ನಾವು ನ್ಯಾಯಯುತವಾಗಿ ಹೊರಟ್ರೆ ಅರೆ ಸೇನಾ ಪಡೆಯನ್ನ ಬಳಸ್ತೀರಿ ನಮ್ಮನ್ನ ತಡೆಯೋದಕ್ಕೆ. ಯಾವುದಕ್ಕೂ ಜಗದೆ ನಾವು ಬೀದಿಗಿಳಿದಾಗ ಕೊನೆಗೆ DC ಹತ್ರ ನಾವು ದೂರ್ ಕೊಟ್ಟು ಬಂದ್ರೆ ಎಚ್.ಸಿ. ಮಹದೇವಪ್ಪನ ಮೇಲೆ, ಸ್ವತಃ ಎಚ್.ಸಿ. ಮಹದೇವಪ್ಪನೇ ನೇರವಾಗಿ ಹೋಗಿ DC ಮತ್ತೆ ಪೊಲೀಸ್ ಕಮಿಷನರ್ನ ಕೂರಿಸ್ಕೊಂಡು ಮೀಟಿಂಗ್ ಮಾಡ್ತಾರೆ, ಪೊಲೀಸ್ನವ್ರ ಮೇಲೆ ಏನು ಕ್ರಮ ತಗೋಬೇಡಿ ಅಂತ. ಇಷ್ಟು ಇಷ್ಟು ಗುಂಡ ಬರ್ತಾನೆ ನಾನು. ಈ ನಾಡಿನ ಬುದ್ಧಿವಂತರು, ಪ್ರಗತಿಪರರು, ಚಿಂತಕರು, ಸಾಹಿತಿಗಳು, ಹೋರಾಟಗಾರರು, ಅದು ಇದು ಅಂತ ಏನೇನೋ ಮಣ್ಣು ಮಸಿ ಬಿರುದುಗಳಿಟ್ಕೊಂಡಿದಾರಲ್ಲ. ಉತ್ತರ ಪ್ರದೇಶ ನೋಡ್ರಿ ಎಂತ ಗುಂಡಾ ರಾಜ್ಯ, ದೆಹಲಿ ನೋಡ್ರಿ ಎಂತ ಗುಂಡಾ ರಾಜ್ಯ, ಮೋದಿ ನೋಡ್ರಿ ಎಂತ ಗುಂಡಾ ರಾಜ್ಯ ಅಂತ ಮಾತಾಡ್ತೀರಿ. ಮಾತಾಡಿ, ಸತ್ಯ ಇದೆ ಅದರಲ್ಲಿ. ಆದ್ರೆ ಕರ್ನಾಟಕದ ಗುಂಡಾ ರಾಜ್ಯದ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ನೋಡ್ರಿ, ಕರ್ನಾಟಕದಲ್ಲಿ ಎಷ್ಟು ಕೊಲೆಗಳಾಗ್ತಾ ಇದಾವೆ, ಎಷ್ಟು ಕೊಲೆಗಳಾಗ್ತಾ ಇದಾವೆ ನೋಡ್ರಿ ಕರ್ನಾಟಕದಲ್ಲಿ. ದಲಿತರು, ಮುಸಲ್ಮಾನರು, ಅವ್ನು ಯಾರೋ ಒಬ್ಬ ರೌಡಿ ಶೀಟ್ರು ಸತ್ತೋಗ್ಬಿಟ್ರೆ ಅವ್ರ ಮನೆಗೆ ಓಡೋಗಿ 25 ಲಕ್ಷ ಕೊಟ್ಟು ಬರ್ತಾರೆ ಸರ್ಕಾರದವರು. ಅಮಾಯಕ ದಲಿತರು, ಅಮಾಯಕ ಮುಸಲ್ಮಾನರು ಸತ್ರೆ ಯಾವನು ಕೇಳೋನೇ ಗತಿ ಇಲ್ವಲ್ರಿ. ಈ ಗುಂಡಾ ರಾಜ್ಯ ಅಲ್ವೇನ್ರಿ ಇದು? ಇಂಥ ಒಂದು ಗೂಂಡಾ ರಾಜ್ಯ ಇವತ್ತು ನಮ್ಮ ಹೋರಾಟವನ್ನ ಹತ್ತಿಕ್ಕದೊಟ್ಟಿದೆ. ಮಾದಿಗರ ಹೋರಾಟ, ಅಸ್ಪೃಶ್ಯರ ಹೋರಾಟ, ಚಪ್ಪಲಿ ಹೊಲೆಯ ಸಮುದಾಯ, ಹೇಲೆತ್ತುವ ಸಮುದಾಯ, ಕಸ ಗುಡಿಸೋ ಸಮುದಾಯ, ಈ ಇಡೀ ರಾಜ್ಯವನ್ನ ಒಂದು ತಾಯಿತನದಿಂದ ಕಾಪಾಡ್ತಾ ಇರುವಂತಹ ಸಮುದಾಯ. ಈ ಸಮುದಾಯ ಜೂನ್ 9ನೇ ತಾರೀಕು ಬೆಂಗಳೂರಿನಲ್ಲಿ ಸಮಾವೇಶ ಮಾಡೋದು ಕೊಟ್ರೆ ನಿಮ್ಮ ಸರ್ಕಾರದ ಚೇಲಾಗಳು KH Muniyappa ಮತ್ತು RB ತಿಮ್ಮಾಪುರನ ಬಿಟ್ಟು ಎಲ್ಲ ಹೋರಾಟಗಾರರಿಗೆ ಫೋನ್ ಮಾಡಿಸೋದು. ಮತ್ತೆ ಇಷ್ಟು 35 ವರ್ಷಗಳಿಂದ ಒಳ ಮೀಸಲಾತಿ ಹೋರಾಟವನ್ನ ಬಹಳ ಬದ್ಧತೆಯಿಂದ ಕಟ್ಕೊಂಡು ಬಂದಿದ್ದಂತಾಗ ನನ್ನ ಸಮುದಾಯದ ಹಿರಿಯರು ಕೆಲವರಿದ್ದಾರೆ, ಅವ್ರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಸ್ಕೊಂಡ್ಬಿಟ್ಟು ಅವ್ರ ಕೈಲಿ ಬ್ರೋಕರ್ಗಿರಿ ಮಾಡಿಸ್ತಾ ಇದ್ದೀರಲ್ರಿ ಮಿಸ್ಟರ್ ಸಿದ್ದರಾಮಯ್ಯನವರೇ. ನಮ್ಮ ಸಮುದಾಯದ ಒಳ ಮೀಸಲಾತಿ ಹೋರಾಟಗಾರರು ಕೆಲವರು ಇದ್ದಾರೆ, ಬ್ರೋಕರ್ಗಳಾಗ್ಬಿಟ್ಟಿದ್ದಾರೆ ಇವತ್ತು ಕಾಂಗ್ರೆಸ್ಸಿಗೆ ಅವರು. ಏಯ್, ಸರ್ಕಾರ ಒಳ್ಳೆ ಕೆಲಸ ಮಾಡ್ತಾ ಇದೆ ಅಂತ 2 ತಿಂಗಳು ಮತ್ತೆ ಎಕ್ಸ್ಟೆನ್ಷನ್ ತಗೊಂಡಿದಾರಲ್ಲ, ಯಾವ ಪುರುಷಾರ್ಥಕ್ಕಪ್ಪ? ಏನಕ್ಕೆ 2 ತಿಂಗಳು ಎಕ್ಸ್ಟೆನ್ಷನ್? ನಮ್ಮನ್ನ ಕೂರಿಸ್ಕೊಳ್ರಿ, ನಮ್ಮ ಲೀಗಲ್ ಟೀಮ್ ಬರುತ್ತೆ. ಕೇವಲ ಒಂದೇ ಒಂದು ದಿವಸದಲ್ಲಿ ಈ ದತ್ತಾಂಶವನ್ನ ಹೆಂಗೆ ತೆಗಿಬಹುದು ಲೀಗಲ್ ಆಗಿ, ನಿಮ್ಮ ಲೀಗಲ್ ಡಿಪಾರ್ಟ್ಮೆಂಟ್ ನ ಕೂರಿಸ್ಕೊಳ್ಳಿ, ನಿಮ್ಮ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ನ ಕೂರಿಸ್ಕೊಳ್ಳಿ, ನೀವು ಮುಖ್ಯಮಂತ್ರಿಗಳು ಕೂತ್ಕೊಳ್ಳಿ, ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಕೂರಿಸ್ಕೊಳ್ಳಿ, ನಿಮ್ಮ ಆಯೋಗದ ಅಧ್ಯಕ್ಷರನ್ನೇ ಕೂರಿಸ್ಕೊಳ್ಳಿ, KPSC ಸೆಕ್ರೆಟರಿನ ಕೂರಿಸ್ಕೊಳ್ಳಿ. ದತ್ತಾಂಶ ತೆಗೆಯೋದು ಹೆಂಗೆ ಅಂತ ಒಂದು ಗಂಟೆಯಲ್ಲಿ ಹೇಳ್ಕೊಡ್ತೀವಿ, ಕೇವಲ ಒಂದೇ ಒಂದು ಅವರಲ್ಲಿ ಹೇಳ್ಕೊಡ್ತೀವಿ.
ನಮ್ಗೆ ಗೊತ್ತಿದೆ ಅದು ಒಂದು ಗಂಟೆಯಲ್ಲಿ ಹೆಂಗ್ ತೆಗಿಬೇಕು ಅಂತ. 6 ತಿಂಗಳು ಬೇಕಿದ್ರೆ ನಿಮ್ಗೆ ದತ್ತಾಂಶ ತೆಗೆಯೋದಕ್ಕೆ? ಅವನೂರ್ ವರದಿ ಇಲ್ವಾ? ಸದಾಶಿವ ಆಯೋಗದ ವರದಿ ಇಲ್ವಾ? ಕಾಂತರಾಜ ಆಯೋಗದ ವರದಿ ಇಲ್ವಾ? ಮತ್ತಿನ್ನೊಂದು ಅದು ಮಾಧುಸ್ವಾಮಿ ಆಯೋಗದ ವರದಿ ಇಲ್ವಾ? ಈ ನಾಲ್ಕು ಆಯೋಗಗಳು ಹೇಳುವಂತಹ ಈ ಕರ್ನಾಟಕದ ಸಮಸ್ತ ಪರಿಶಿಷ್ಟ ಜಾತಿಗಳ ಸಾಮಾಜಿಕ ಪರಿಸ್ಥಿತಿ, ಆರ್ಥಿಕ ಪರಿಸ್ಥಿತಿ, ಔದ್ಯೋಗಿಕ ಪರಿಸ್ಥಿತಿ, ಶಿಕ್ಷಣದ ಗುಣಮಟ್ಟ, ಉದ್ಯೋಗದ ಪರಿಮಾಣ, ಇದೆಲ್ಲವನ್ನು ಜನಸಂಖ್ಯೆ 2011ರ ಜನಸಂಖ್ಯೆಗೆ ನೀವು ಆಡಪ್ ಮಾಡಿದ್ರೆ, ಅದರಿಂದ ಪರ್ಸೆಂಟೇಜ್ ಅವರೇಜ್ ಪರ್ಸೆಂಟೇಜ್ ಅನ್ನ ತೆಗೆದ್ರೆ ಅದೇ ಅಲ್ವೇನ್ರಿ ದತ್ತಾಂಶ? ದತ್ತಾಂಶಕ್ಕೆ ಏನಾದ್ರು ಹೊಸ ಭಾಷೆ ಇದೆಯೇನ್ರಿ? ಸುಪ್ರೀಂ ಕೋರ್ಟ್ ಹೇಳಿದ್ದು ದತ್ತಾಂಶವನ್ನ, ಲಭ್ಯವಿರುವಂತಹ ದತ್ತಾಂಶ ಲಭ್ಯ ಇದೆ ನಮ್ಮ ಹತ್ರ. ನಾಲ್ಕು ಆಯೋಗಗಳಿದಾವೆ. ಎರಡ್